eshwarappa ನವರು ತಮ್ಮ ಚುನಾವಣಾ ಪ್ರಚಾರಗಳಲ್ಲಿ ಕಾಂಗ್ರೆಸ್ ಪಕ್ಷದವರು ಫೋನ್ ಮಾಡಿ ಬೆಂಬಲ ಸೂಚಿಸಿದ್ದಾರೆ ಎಂದು ಹೇಳಿಕೆ ನೀಡಿರುವ ವಿಚಾರವಾಗಿ ಮಧು ಬಂಗಾರಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ eshwarappa ನವರ ಬಗ್ಗೆ ಖಾರವಾಗಿ ಮಾತನಾಡಿದರು.
ಮತ್ತೆ ಇವಾಗ ತಮಗೆಲ್ಲ ಗೊತ್ತಿದೆ, ನೀವು ಮಾಧ್ಯಮದಲ್ಲಿ ಬರೆದ್ರಿ ಕೆ ಎಸ್ eshwarappa ಅವ್ರ ಬಗ್ಗೆ, ಅವರು ಏನು ಉಚ್ಚಾಟನೆ ಆಗಿರೋದು ಅದನ್ನೆಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅವ್ರ ಮನೆ ಗಲೀಜನ್ನ ನನ್ನ ಬಾಯಲ್ಲಿ ನಾನು ಹೊಲಸನ್ನು ತಗೊಳೋದಕ್ಕೆ ಹೋಗೋದಿಲ್ಲ. ಆದರೆ ಕೆ ಎಸ್ eshwarappa ಅವರು ಇಷ್ಟೊಂದು ವಯಸ್ಸಾಗಿ, ಇಂಥ ವಯಸ್ಸಾಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಪಾಪ ಕಷ್ಟಪಟ್ಟಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ, ನಾವು ಆರ್ ಎಸ್ ಎಸ್ ಅಲ್ಲಿ ನಾವು ಜೀವನ ಇಡೀ ನಾವು ಮಾಡ್ಕೊಂಡು ಬಂದ್ವಿ, yediyurappa ಅವರು ಪಕ್ಷ ಬಿಟ್ಟು ಹೋದಾಗಲೂ ಕೂಡ ನಾವು ಬಿಡಲಿಲ್ಲ, ಅವರು ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ನಾನು ಅದನ್ನು ಉಚ್ಚರಿಸಕ್ಕೆ ಹೋಗಲ್ಲ, ಯಾಕಂದರೆ ನೀವೆಲ್ಲ ನೋಡಿದ್ರಿ. ಆದರೆ ಪದೇ ಪದೇ eshwarappa ಅವರು ಕೆಲವು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಒಂದು ಕಡೆಗೆ ಗೀತಾ shivarajkumar ಅವರು ನನ್ನ ಸೋದರಿ ಸಮಾನ, ಡಮ್ಮಿ ಕ್ಯಾಂಡಿಡೇಟು ಅಂತೇಳಿ ಫಸ್ಟ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಅದಾದ ಮೇಲೆ ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ನಮಗೆ ಕಾಂಗ್ರೆಸ್ ಅವ್ರು ಫೋನ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವ್ರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. eshwarappa ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವ್ರು ಗಂಡಸಾದ್ರೆ ನಿಜವಾಗ್ಲೂ, ಅವ್ರು ನಿಜವಾಗ್ಲೂ ಗಂಡಸಾದ್ರೆ ಅವ್ರ ಮಗನಿಗೆ ಸೀಟ್ ಕೊಡಿಸೋ ಯೋಗ್ಯತೆ ಅವರಿಗಿಲ್ಲ. ಅವ್ರ ಮಗನಿಗೆ ಒಂದು ಮಿಲ್ಕ್ ಬಾಟಲ್ ಕೊಟ್ಟು ಅದನ್ನ ಚೀಪ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೇಳಿ ಅವರು. ಯಾಕೆಂದ್ರೆ ಅವ್ರು ಯಾಕೆ ಇಷ್ಟು ಕೀಳ್ಮಟ್ಟವಾಗಿ ಮಾತಾಡ್ತಿದ್ದೀನಿ ಅಂದರೆ, ಗೀತಾ ಶಿವ shivarajkumar ಅಗೌರವ ಕೊಡ್ತಕ್ಕಂಥ ವ್ಯಕ್ತಿಯನ್ನ ನಾನು ಖಂಡನೆಯನ್ನ ಮಾಡ್ತೀನಿ. eshwarappa ಅವರೇ, ನಿಮ್ಮಂಥ ಕೀಳ್ಮಟ್ಟದ ರಾಜಕಾರಣಿ ಇನ್ಯಾರೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಿಮಗೆ SHIVamogga ಜಿಲ್ಲೆಯ ಧ್ವನಿಯಾಗಿ ನೀವು ಇರಬೇಕು ಅಂತ ಹೇಳಿ ಬಂದಿಲ್ಲ. ನಿಮ್ಮ ಮಗನಿಗೆ ಸೀಟ್ ಕೊಟ್ಟಿಲ್ಲ ಅನ್ನೋದಕ್ಕೆ ಮಾತ್ರ ನೀವು ಸೀಮಿತವಾಗಿರ್ತಕ್ಕಂಥ ಲೋಯೆಸ್ಟ್ ರಾಜಕಾರಣಿ ನೀವು. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿ ಅದು ಹೆಂಗಾದ್ರೂ ಗೊತ್ತಿಲ್ಲ ನಿಮಗೆ. ಲೆಫ್ಟ್ ಸೈಡ್ eshwarappa ರು, ರೈಟ್ ಸೈಡ್ yediyurappa ರು ಅಂತೇಳಿ ನೀವು ಮಾತಾಡ್ತಾ ಇದ್ದೀರಿ. ಆಸ್ತಿ ಅವ್ರ ಹಕ್ಕು, ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಹೆಂಗಾದ್ರೂ ಬೆಳ್ಕೊಳ್ಳಿ, ನಾನು ಅದನ್ನು ಹೇಳೋದಿಲ್ಲ. ಆದರೆ ಗೀತಾ shivarajkumar ಅವ್ರ ತಂಟೆಗೆ ಬಂದರೆ ಬಿ ಕೇರ್ಫುಲ್ eshwarappa ಅವರೇ, ಜನರು ತಿರುಗಿ ಬೀಳ್ತಾರೆ, ಅಭಿಮಾನಿಗಳಿದ್ದಾರೆ. ನಿಮ್ಮಂಥ ಲೆಕ್ಕ ಹೇಳಿದ್ರಲ್ಲ, ಮೂವತ್ತೈದು ಸಾವಿರ ಜನರು ಬಂದುಬಿಟ್ರಂತ ಅವರಿಗೆ ಎಂಥದ್ದು ನಾಮಿನೇಷನ್ಗೆ. ನಿಮ್ಮ ಮುಖಕ್ಕೆ, ನಿಮ್ಮ ನಾಲಿಗೆಗೆ ಬಣ್ಣ ಹಾಕ್ಕೊಂಡು ಓಡಾಡ್ತಿರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ?
ಹೆಣ್ಣು ಮಗಳಿಗೆ ಗೌರವ ಕೊಡ್ತೀವಿ ಅಂತ ಒಂದ್ ಕಡೆಗೆ ಹೇಳ್ತೀರಾ, ಚೀಪಾಗಿ ಮಾತಾಡ್ತೀರಿ. ನಿಮ್ಮ ನಾಲ್ಗೆಗೆ ಹುಳುಕು, ಅದಕ್ಕೆ ಮೇಕಪ್ ಹಾಕ್ಕೊಂಡು ಮಾತಾಡ್ತಕ್ಕಂಥ ಕೆಲಸವನ್ನ ಇಡೀ ನಮ್ಮ ರಾಜ್ಯದಲ್ಲಿ ಯಾರಾದ್ರೆ ಫಸ್ಟ್ ಅವಾರ್ಡ್ ಕೊಡೋದೇ eshwarappa ಅವರಿಗೆ. ಅದೊಂದು ಹೇಸಿಗೆ. ಅವ್ರ ಸ್ವಾರ್ಥಕ್ಕೋಸ್ಕರ, ಅವ್ರ ಕುಟುಂಬದ ಸ್ವಾರ್ಥಕ್ಕೋಸ್ಕರ ಇವತ್ತು ರಾಜಕಾರಣಕ್ಕೆ ಬೀದಿಗೆ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನ ಗೀತಾ shivarajkumar ಆಗಲಿ ನಮ್ಮ ಪಕ್ಷದವರಾಗಲಿ ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ. You have to be very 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 careful Eshwarappa ಅವರೇ, ಇನ್ಮೇಲೆ ಮಾತಾಡಬೇಕಾದ್ರೆ. ಆಮೇಲೆ ನೀವು ಗಂಡಸಾದ್ರೆ ಯಾರು ಒಬ್ರು ದೊಡ್ಡ ನಾಯಕರನ್ನೇ ನಿಮ್ಮ ಜೊತೆಗಿರೋರ್ನ ಕರ್ಕೊಂಬಂದು ಫೋಟೋ ತೋರಿಸ್ತಾರೆ, ಇವ್ರು ನಿಮ್ಮ ಪರವಾಗಿ ನಿಮಗೆ ಏನು ಪ್ರಚಾರ ಮಾಡ್ತಾರೆ ಅಂತ. ಬಿ ಜೆ ಪಿಯವ್ರು ಇರ್ಬೋದು, ನನಗೆ ಗೊತ್ತಿಲ್ಲ, ಯಾಕೆಂದರೆ ನೀವಿಬ್ಬರು ಎ ಟೀಮ್ ಬಿ ಟೀಮೇ ನೀವು. ಅದು ನಿಮ್ಮ ಹೊಲಸನ್ನ ತಂದು ನಮಗೆ ಕಾಂಗ್ರೆಸ್ಸಿಗೆ ತರ್ತಕ್ಕಂಥದ್ದು ಬೇಡ. ನಿಮಗೆ ನಿಮ್ಮ ವಯಸ್ಸಿಗೆ ಗೌರವ ಕೊಡ್ತೀನಿ, ಆದರೆ ನಿಮ್ಮ ಆ್ಯಟಿಟ್ಯೂಡು, ನಿಮ್ಮ ಸಿಸ್ಟಮ್ಮು, ನಿಮ್ಮ ನಾಲ್ಗೆಗೆ ಇಡೀ ರಾಜ್ಯದ ಜನರು ಕ್ಯಾಕರ್ಸಿ ಉಗಿತಾ ಇದ್ದಾರೆ, ನಿಮಗೆ ಉಗಿತಾ ಇದ್ದಾರೆ. ನೀವೇ ನಿಮಗೆ ಸೀಟ್ ತಗೊಳಕ್ಕಾಗ ಯೋಗ್ಯತೆ ನಿಮಗಿಲ್ಲ, ನಿಮ್ಮ ಮಗನಿಗೂ ಕೊಡ್ಸೋ ಯೋಗ್ಯತೆ ಇಲ್ಲ. ಇನ್ಮೇಲಾದರೂ ಗೌರವದಿಂದ ಇರ್ರಿ. ಯಾಕಂದರೆ ಜನರು ಯಾರು ಮೂರ್ಖರೇನಲ್ಲ. ಮೂರ್ಖರನ್ನು ಮಾಡೋದು ಕೆಲಸ ಮುಗಿದಾಯ್ತು. ನರೇಂದ್ರ ಮೋದಿಯವ್ರಿಗೂ ಆಗೋದಿಲ್ಲ, ಬಿ ಜೆ ಪಿಯವ್ರಿಗೂ ಆಗೋದಿಲ್ಲ, eshwarappa ಅವರಿಗೆ ನಿಮಗಂತೂ ನಿಮ್ಮ ನಿಮ್ಮ ಜಾಯಮಾನದಲ್ಲಿ ಇನ್ಮೇಲೆ ರಾಜಕಾರಣ ಮಾಡೋಕ್ಕೆ ಯೋಗ್ಯತೆಯೂ ನೀವು ಕಳ್ಕೊಂಡಿದ್ದೀರಿ. ನಾನು ಅನಿವಾರ್ಯವಾಗಿ ನಾನು ಇದನ್ನು ಹೇಳಬೇಕಾಗ್ತದೆ. ಅವ್ರ ವಯಸ್ಸಿಗೆ ಗೌರವನ ಬಿಟ್ಟು ಅವ್ರ ಮಾನ ಮರ್ಯಾದೆ ಇರ್ತಕ್ಕಂಥ, ಇಲ್ಲದೆ ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನು ನಿಲ್ಲಿಸಬೇಕಾಗ್ತದೆ. ನೀವು ಇದನ್ನು ಇದನ್ನು ನಾನು ಗೌರವದಿಂದ ಹೇಳ್ತೀನ, ಯಾವ ರೀತಿ ಹೇಳ್ತೀನೋ ನೀವು ಹೆಂಗಾದ್ರೂ ತಗೊಳ್ಳಿ, ನಿಲ್ಲಿಸ್ಬೇಕಾಗ್ತದೆ. ಮಾತೆತ್ತಿದ್ರೆ ನಮಗೆ ಇವ್ರು ಫೋನ್ ಮಾಡಿದ್ರು, ಅವ್ರು ಫೋನ್ ಮಾಡಿದ್ರು, ಪೇಪರಲ್ಲಿ ಒಂದು ಬಿಟ್ಟರೆ, ಪ್ರೆಸ್ ಮೀಟ್ ಬಿಟ್ಟರೆ ಇನ್ನೇನಾದರೂ ಒಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡಿದಾರನ್ರಿ? ಒಂದು ಅವ್ರ ವೇದಿಕೆ ಮೇಲೇ ಅವರೇ ಹಿಂದುಳಿದವ್ರಿಗೆ ಬಿ ಜೆ ಪಿಯಲ್ಲಿ ಎಷ್ಟು ಕೀಳ್ಮಟ್ಟವಾಗಿ ನೋಡ್ತಾರೆ ಅಂಥೇಳಿ eshwarappa ನಿಮ್ಮ ನಿಮ್ಮ ನಾಯಕರುಗಳೇ ಹೇಳಿರೋದು. ನಿಮ್ಮ ಹೊಲಸನ್ನ, ಬಿ ಜೆ ಪಿ ಹೊಲಸನ್ನ ನೀವು ಮಾತಾಡ್ಕೊಳ್ತೀರಿ yediyurappa ಕುಟುಂಬದ ಬಗ್ಗೆ, ನಿಮ್ಮ ಪಕ್ಷದ ಬಗ್ಗೆ ನೀವು ಮಾತಾಡ್ಕೊಳ್ಳಿ, no problem, that is internal matter. But don't come into ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ವ್ಯವಸ್ಥೆಗೆ ಕೈ ಹಾಕಕ್ಕೆ ಹೋಗಬೇಡಿ. We will not spare you. ನಮಗೆ ಆಗೋದಿಲ್ಲ ಅದು. ನಾವು ಅನಿವಾರ್ಯವಾಗಿ ಇದನ್ನು ಬೇರೆ ರೀತಿ ಹ್ಯಾಂಡಲ್ ಮಾಡಬೇಕಾಗತ್ತೆ eshwarappa. ಅದು ಡೆಮೊಕ್ರೆಟಿಕಲಿ ನಮಗೆ ಗೊತ್ತಿದೆ ಹೇಗೆ ಹ್ಯಾಂಡಲ್ ಮಾಡ್ಬೇಕು, ನಾವು ಮಾಡ್ತೀವಿ. ನಿಮ್ಮ ಮುಖಕ್ಕೆ ಅವ್ರು ಎಷ್ಟು ಸಾವಿರ ಓಟ್ ತಗೊಳ್ತಾರೆ ಅಂತೇಳಿ ಧೈರ್ಯವಾಗಿ ಒಂದು ಹೇಳ್ಬಿಡಿ. ಜೂನ್ ನಾಲ್ಕನೇ ತಾರೀಕು ಅವ್ರ ಪಕ್ಕ ಎತ್ಕೊಂಡು ನಾನೇ ಹೇಳಿಸ್ತೀನಿ. ಇವರು ಡಮ್ಮಿ ಡಮ್ಮಿ ಅಂತಾರಲ್ಲ, ಇದನ್ನೆಲ್ಲ ನಿಲ್ಲಿಸ್ಬೇಕಾಗತ್ತೆ. ಅದು ಹೊಲಸು ನಾಲ್ಗೆನ ಬಿಡಕ್ಕೆ ಹೋಗಬೇಡಿ, ಅದನ್ನು ಸಾಕಷ್ಟು. ನಿಮ್ಮ ಅಪ್ಪವ್ರನ್ನು ಕೂಡ, ಸಾರಿ, ನಿಮ್ಮನ್ನು ಕೂಡ ನಮ್ಮ ಅಪ್ಪವ್ರು ಸೋಲಿಸಿದ್ರು, ನೆನ್ಪಿಟ್ಕೊಳ್ಳಿ. ಸಾವಿರದ ತೊಂಬತ್ತೊಂಬತ್ತು ಬರುತ್ತೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. eshwarappa, ನಾನೇ ಅವಾಗ ನಿಮ್ಮನ್ನು ಸೋಲ್ಸೋದಕ್ಕೆ ನಾನು ಕೂಡ ಕಾಂಟ್ರಿಬ್ಯೂಟ್ರೆ. ಮೂರುವರೆ ದಿವಸ ನಾನೇ ಕೆಲಸ ಮಾಡಿದ್ದು. ಅವ ರಾಜಕಾರಣದೊಳಗೆ ಹೊರಗಡೆ ಅಭ್ಯಾಸ ಇರಲಿಲ್ಲ, ನಾನು ಎಲ್ಲೂ ಹೇಳಿರಲಿಲ್ಲ ಯಾವ ವೇದಿಕೆಯಲ್ಲೂ. eshwarappa ರು ನಿಮ್ಮನ್ನು ಸೋಲ್ಸೋದಕ್ಕೆ ನಾನು ಒಬ್ಬ ಕಾರಣ. ನಮ್ಮ ತಂದೆ ಬಂಗಾರಪ್ಪಾಜಿಯವರು ನನಗೆ ಇಲ್ಲಿ ಇನ್ಚಾರ್ಜ್ ಕೊಟ್ಟಿದ್ರು ಮೂರುವರೆ ದಿವಸ. ಅಧ್ಯಕ್ಷರಾಗಿರ್ತಕ್ಕಂಥ ಅಜೀಜ್ ಅಹ್ಮದ್ ಅವರು ಅವಾಗ ಎಮ್ ಎಲ್ ಸಿ ಅವರು, ಅವರೇ ನನಗೆ ಕೆಲಸವನ್ನು ಕೊಟ್ಟಿದ್ರು, ಈ ರೀತಿ ಕೆಲಸ ಮಾಡಬೇಕು. ಇದೇ ಮಧು ಬಂಗಾರಪ್ಪ ನಿಮ್ಮನ್ನು ಸೋಲಿಸಿದ್ದ ನೆನ್ಪಿಟ್ಕೊಳ್ಳಿ. ಇದೇ ಮಧು ಬಂಗಾರಪ್ಪ ನಿಮ್ಮನ್ನು, ಇದೇ ಗೀತಾ shivarajkumar ನಿಮ್ಮನ್ನು ಮತ್ತು ರಾಘವೇಂದ್ರನ್ನು ಸೇರಿಸಿ ಒಂದೇ ಸತಿ ಸೋಲಿಸ್ತಾರೆ. ಅದು ಈ ಸತಿ ಎರಡ್ ಸಾವಿರದ.